ಹ್ಞೂ
ಎಲೆಕ್ಟ್ರಾನ್ ಸಿಟಿಲಿ ಸ್ಮಶಾನದಲ್ಲಿ ಮಲ್ಕೊತಾ ಇದ್ರು.
ಹ್ಞೂ
ಏನು ಇಷ್ಟು ಚೆನ್ನಾಗಿದಲ್ಲ, ಏನಕ್ಕೆ ಆಶ್ರಮದಲ್ಲಿದ್ದಾರೆ ಅನ್ನೋದು ವೀಡಿಯೋಗಳು ಅಲ್ಲಿ ಇಲ್ಲಿ ನೋಡಿದಾಗ ಕೆಲವ್ರಿಗೆ ಅನ್ಸುತ್ತೆ. ಈ ಅಮಾವಾಸ್ಯೆ ಈ ಥರ ನೈಟೆಲ್ಲ ಬಂದು ಕಿರ್ಚಾಡೋದು ಕೂಗಾಡೋದು ಈಗಲೂ ಅಷ್ಟೇ. ನೋಡೋಕ್ಕೆ ಒಳ್ಳೆ ಜಿಮ್ಮ ಥರ ಅವರೇ
ಹ್ಞೂ ನಾನು ಅದೇ ಅಂದ್ಕೊಂಡೆ, ಜಿಮ್ ಟ್ರೈನರ್ ಥರ ಅವರೇ.
ಅಲ್ವಾ? ಊಟಕ್ಕೆ ಕುತ್ಕೊಂಡಾಗ ನನಗೂ ಹಂಗೆ ಅನಿಸುತ್ತೆ.
ಹಾಂ.
ಇವ್ರದ್ದೇನು ಅಂದರೆ
ಹ್ಯಾಂಡಿಕ್ಯಾಪ್.
ಓ, ನಿಮ್ಮದು ಕಾಲು ಸ್ವಲ್ಪ ಸಮಸ್ಯೆ.
ಹ್ಞೂ, ಪೋಲಿಯೋ.
ಓ, ಪೋಲಿಯೋ.
ಏನು ಗೊತ್ತಾ, ಇವ್ರಿಗೆ ತಮ್ಮ ಇದ್ದಾರೆ, ತಮ್ಮ ಮದುವೆ ಆಗಿ ಪಾಪ ಅವ್ರ ಜೀವನ ಅವ್ರು ನೋಡ್ಕೊಂಡಿದ್ದಾರೆ.
ಹ್ಞೂ.
ಅವ್ರು ನೋಡ್ಕೊಂತೀನಿ ಅಂದರೆ ಇವ್ರಿಗೆ ಹೋಗಕ್ಕೆ ಇಷ್ಟ ಇಲ್ಲ, ನನ್ನ ತಮ್ಮಂಗೆ ನಾನೇ ಯಾಕೆ ತೊಂದರೆ ಕೊಡಬೇಕು ಅನ್ನೋ ಮನೋಭಾವ.
ಓಹೋ ಹೋ.
ಇವ್ರು ಆಲ್ರೆಡಿ ಒನ್ ಟೈಮ್ ಬಂದು ಆಶ್ರಮಕ್ಕೆ ಹೋಗ್ಬಿಟ್ರು.
ಹ್ಞೂ
ಏನು ಇಷ್ಟು ಚೆನ್ನಾಗಿದಾರಲ್ಲ, ಏನಕ್ಕೆ ಆಶ್ರಮದಲ್ಲಿದ್ದಾರೆ ಅನ್ನೋದು ವೀಡಿಯೋಗಳು ಅಲ್ಲಿ ಇಲ್ಲಿ ನೋಡಿದಾಗ ಕೆಲವ್ರಿಗೆ ಅನಿಸುತ್ತೆ.
ಹ್ಞೂ ಬಿಡಿ.
ಅದು ತೋರಿಸಿ ಅಣ್ಣ. ನೋಡಿ ಕಾಲು
ಪೋಲಿಯೋ
ಓಹೋ ಹೋ ಹೋ ಹೋ.
ಇಲ್ಲಿಂದ ಪ್ಲಾಸ್ಟಿಕ್ ಕಾಲು ಇದು ಮಾಡ್ಕೊಂಡಿರ್ತದೆ, ಅಂದರೆ ನಡೆಯೋಕ್ಕೂ ಅಷ್ಟು ಇದಾಗಲ್ಲ.
ಚಿಕ್ಕ ವಯಸ್ಸಿಂದ ಅಲ್ಲಿ ಇಕ್ಕಿದ್ದೀನಿ ಕ್ಯಾಲಿಫರ್.
ಹ್ಞೂ
ಇದು ನಿಮಗೆ ಬಾಲ್ಯದಿಂದಲೂ ಇರೋದು.
ಹ್ಞೂ, ಪೋಲಿಯೋ ಚಿಕ್ಕ ವಯಸ್ಸಿಂದ.
ಹಾಂ
ಅಂದರೆ ಸ್ವಲ್ಪ ತಾಯಿ ತಂದೆ ಎಡವಟ್ಟು, ಅವರು ಕಾಳಜಿ ಮಾಡಿ
ಹ್ಞೂ, ಪೋಲಿಯೋ ಡ್ರಾಪ್ಸ್ ಹಾಕಿಲ್ವಲ್ಲ ಆ
ಹಾಂ
ಮಾಡಿಕೊಂಡಿಲ್ಲ.
ಕಾಲದಲ್ಲಿ, ಪೋಲಿಯೋ ಡ್ರಾಪ್ಸ್ ಗೊತ್ತಿಲ್ಲ ಸರ್.
ಹಾಂ
ಅದೇ ಜಾಗೃತಿ ಮೂಡಿಸ್ಬೇಕಿತ್ತು, ಅದು ತಂದೆ ತಾಯಿಗೆ ಗೊತ್ತಾಗಬೇಕಿತ್ತು, ಅವ್ರು ಹಾಕ್ಸ್ಬೇಕಿತ್ತು.
ಹ್ಞೂ, ಅದು ಗೊತ್ತಿಲ್ಲ. ಹ್ಞೂ,
ಅದಿಲ್ಲ ಅಂದರೆ ಅವ್ರು ನಡೆಯೋಕ್ಕೆ ಆಗಲ್ಲ.
ಈಗ ನೀವು ನಡೆದಾಡೋಕೆ ಏನು ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ?
ನಡೀತೀನಿ, ಕೈಗೆ ನಡೀತೀನಿ.
ಕೈಗೆ ನಡೀತೀರಾ?
ಹ್ಞೂ, ಕ್ಯಾಲಿಫರಲ್ಲಿ ಇಕ್ಕಿದ್ದೀನಿ, ಅದು ಹಾಕ್ಕೊಂಡು ನಡಿಬೋದು, ಓಡಾಡ್ಬೋದು.
ಓಹೋ. ಎಷ್ಟು ವರ್ಷ ನಿಮಗೆ?
ನನಗೆ ಮೂವತ್ತೆಂಟು.
ಮೂವತ್ತೆಂಟು. ತಮ್ಮ ಕರೀತಾರೆ, ಬಟ್ ನಿಮಗೆ ಹೋಗ್ಲಿಕ್ಕೆ ಇಷ್ಟ ಇಲ್ವಾ?
ಹ್ಞೂ, ಅವ್ರಿಗೆ ಮದುವೆಯಾಗಿ ಮಕ್ಕಳೆಲ್ಲ ಇದೆಲ್ಲ ಇಲ್ಲಿ ಡಿಸ್ಟರ್ಬೆನ್ಸ್ ಕೊಡ್ಬೇಕಂದು ಇಲ್ಲಿ ಚೆನ್ನಾಗಿ ನೋಡ್ಕೊತಾರೆ, ಅದಕ್ಕೆ ಇಲ್ಲೇ ಬಂದ್ಬಿಟ್ಟಿದ್ದೀನಿ.
ಸುಮ್ಮನೆ ಯಾಕೆ ನಾನು? ಓಹೋ ಹೋ ಹೋ. ಇಲ್ಲಿಗೆ ಬಂದು ಎಷ್ಟು ವರ್ಷ ಆಯಿತು?
ಇಲ್ಲಿ ಬಂದು ನಾನು ಫಸ್ಟು ಐದು ತಿಂಗಳಿದ್ದೆ, ಹೋದೆ ಮನೆಗೆ ಹೋದೆ, ನನಗೆ ಸೆಟ್ಟಾಗಿಲ್ಲ, ತಿರ್ಗಾ ಮನೆ ಬಿಟ್ಟು ಹೋಗ್ಬಿಟ್ಟೆ.
ಎಲ್ಲಿಗೆ ಹೋದ್ರಿ? ಅಂದರೆ ತಮ್ಮನ ಮನೆಗೆ ಹೋದ್ರಾ?
ಹ್ಞೂ, ಹೋದೆ, ಹೋಗ್ಬಿಟ್ಟು ಒಂದು ಎರಡು ತಿಂಗಳಿದ್ದೆ, ತಿರ್ಗಾ ಸ್ವಲ್ಪ ಗಲಾಟಾಗಿ ಬಿಟ್ಟು ಹೋಗ್ಬಿಟ್ಟೆ.
ಹಾಂ. ಹ್ಞೂ. ಆಮೇಲೆ ಅದು ಸೆಟ್ ಆಗಲಿಲ್ಲ, ಮತ್ತೆ ಇಲ್ಲಿಗೆ ಬಂದ್ರಿ?
ಹ್ಞೂ, ಇಲ್ಲ, ತಿರ್ಗಾ ಮನೆ ಬಿಟ್ಟು ಓಡ್ಬಿಟ್ಟೆ.
ಹೋಗ್ಬಿಟ್ರಿ.
ಅಲ್ಲಿದ್ದೆ, ವೀಡಿಯೋ ಮಾಡಿ ಆಮೇಲೆ ಸಾರಿಗೆ ಫೋನ್ ಮಾಡಿ, ಹ್ಞೂ, ಫೋನೆಲ್ಲ ಮಾಡಿ ಸಾರಿಗೆ ವೀಡಿಯೋ ಎಲ್ಲ ಕಳಿಸಿ.
ಓ, ನೀವೇ ಮಾಡಿದ್ರಿ? ಮತ್ತೆ ಇಲ್ಲಿ ಐದು ತಿಂಗಳಿದ್ದು ಹೋದ್ರಲ್ಲ, ನಿಮ್ಮ ಒಪ್ಪಿಗೆ ತಗೊಂಡು ಹೋಗಿದ್ರಾ?
ಕತೆ ಕತೆ ಹೇಳ್ತೀನಿ ಸರ್. ಹಾಂ ಹೇಳಿದ್ರು
ಹಾಂ, ಏನು ಕತೆ?
ಸರ್ ನನಗೆ ಸ್ವಲ್ಪ ಊರು ಏನೇನೋ ಜ್ಞಾಪನ ಬರ್ತಿದೆ, ಹೋಗ್ತೀನಿ ಅಂದರು.
ಹ್ಞೂ
ತೊಂದರೆ ಇಲ್ಲ, ಖುಷಿಯಾಗಿ ಕಳಿಸ್ಕೊಡ್ತೀನಿ, ಖುಷಿಯಾಗಿ ಬಂದರೆ ಖುಷಿಯಾಗಿ ಹೋಗ್ಬೇಕು ಅಂತ ಕಳಿಸ್ಕೊಟ್ಟೆ.
ಹ್ಞೂ
ಕಳಿಸ್ಕೊಟ್ಟಾದ್ಮೇಲೆ ಒಂದು ಏಳೆಂಟು ತಿಂಗಳಾದಮೇಲೆ, ಒಂದು ಎರಡು ಮೂರು ತಿಂಗಳಾದಮೇಲೆ ನನಗೊಂದು ವೀಡಿಯೋ ಬಂತು.
ಹ್ಞೂ
ನಾನು ಇವ್ರನ್ನೆಲ್ಲೋ ನೋಡಿದ್ದೀನಲ್ಲ, ಯಾಕೆಂದರೆ ಹಿಂಗೆ ದಾಡಿ ಬಿಟ್ಕೊಂಡವ್ರೆ, ರೋಡಲ್ಲಿ ಕೂತವ್ರೆ, ಸಾರ್ ನನಗೆ ಯಾರೂ ನೋಡ್ಕೊಳ್ಳೋದಿಲ್ಲ ಸಾರ್, ಊಟ ಇಲ್ಲ ಸಾರ್ ಅಂತ ಫುಲ್ಲು ನಾನು ಹೇಳೋದ್ನೆಲ್ಲ ಆ ಸಿಚುವೇಶನ್ ಬೇಡ ಥರ ಸಿಚುವೇಶನ್ ರಸ್ತೆಲಿ ಕೂತವ್ರೆ, ಎಲ್ಲೋ ನೋಡಿದ್ದೀನ ಅಂದ್ಕೊಂಡು ಆಮೇಲೆ ಗ್ಯಾಪ್ ನೋಸ್ಕೊಂಡೆ.
ಹಾಂ. ಹ್ಞೂ
ಗ್ಯಾ ಅಂದರೆ ಅವರು ವೀಡಿಯೋ ಒಂದು ಎರಡು ದಿನ ಮುಂಚೆ ಕಳಿಸೋರು, ನಾನು ವಾಟ್ಸಪ್ ಅಬ್ಸರ್ವ್ ಮಾಡಿಲ್ಲ.
ಹ್ಞೂ
ಆಮೇಲೆ ಎರಡು ದಿನ ಆದಮೇಲೆ ವಿಚಾರಿಸಿ, ನನ್ನ ನಂಬರ್ನ ವಿಚಾರಿಸಿ ಬೇರೆ ಎಲ್ಲ ಆಶ್ರಮಕ್ಕೆ ಕರ್ಕೊಂಡೋಗಿ ಬಿಟ್ಬಿಟ್ಟಿದ್ದಾರೆ. ಅಷ್ಟೊತ್ತಿಗೆ ಇವ್ರಿಗೆ ಅಲ್ಲಿ ಇರೋಕ್ಕೆ ಇಷ್ಟ ಆಗಿಲ್ಲ.
ಹ್ಞೂ. ಓ.
ನನಗೆ ಈ ಥರ ನಂಬರಿಂದ ಇವ್ರು ಕಳಿಸಿದ್ರು ಅಂದ್ಬಿಟ್ಟು ಅವ್ರ ತಮ್ಮವ್ರ ನಂಬರ್ ಇತ್ತಲ್ಲ, ಡೈರಿ ತೆಗೆದ್ಬಿಟ್ಟು ಚೆಕ್ ಮಾಡಿ ಕಳಿಸ್ಕೊಟ್ಟೆ. ಇವರು ಅಲ್ಲೋಗಿ ವಿಚಾರಿಸಿ ಅಲ್ಲಿಂದ ಮನೆಗೆ ಕರ್ಕೊಂಡು ಬಂದು ಆಮೇಲೆ ನನ್ನ ಹತ್ರ ರಿಕ್ವೆಸ್ಟ್ ಮಾಡಿ ಕರ್ಕೊಂಬಂದರು. ಇವ್ರು ಅಲ್ಲಿ ನನಗೆ ಒಂದು ದಿನವೂ ಇರೋಕ್ಕಾಗ್ತಾಯಿಲ್ಲ, ತುಂಬ ಕಷ್ಟ, ಇಲ್ಲಿ ನೆಮ್ಮದಿ ಇದೆ ಹಂಗೆ ಹಂಗೆ ಅಂದ್ಕೊಂಡು ಇಲ್ಲಿ
ಹ್ಞೂ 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 ಓ, ನೀವು ಬೇರೆ ಆಶ್ರಮಕ್ಕೂ ಹೋಗಿದ್ರಿ?
ಹೋಗಿದ್ವಿ.
ಹ್ಞೂ ಹ್ಞೂ
ಅಲ್ಲಿ ಈ ಥರ ಫ್ರೀಡಮ್ಮು ಚೆನ್ನಾಗಿ ನೋಡ್ಕೊಳ್ಳಲ್ಲ.
ಹ್ಞೂ ಹ್ಞೂ ಸ್ವತಂತ್ರ ಇಲ್ಲ ಅಂತ.
ಅದೆಲ್ಲ ಬೇಡ ಬಿಡಿ, ಅದು ಬೇಡ.
ಇಲ್ಲ, ಅಲ್ಲಿ ನನಗೆ ಸೆಟ್ ಆಗಿಲ್ಲ.
ಹಾಂ ಹಾಂ
ಅಲ್ಲಿ
ಎಲ್ಲ ನಿಮ್ಗೆ ಸೆಟ್ ಆಗಿಲ್ಲ ಅಷ್ಟೇ.
ಹಾಂ ಹಾಂ
ಅಲ್ಲಿ ನನಗೆ ಸೆಟ್ ಆಗಿಲ್ಲ.
ಎಲ್ಲಾರ್ದು ಒಂದೊಂದು ಕತೆ ಅಲ್ವೇ?
ಹ್ಞೂ.
ಹಾಂ. ಸೊ ಆಮೇಲೆ ಅಲ್ಲ, ನೀವು ಐದು ತಿಂಗಳು ಹೋದ ಐದು ತಿಂಗಳು ಇದ್ದು ಹೋದ್ರಲ್ಲ, ಚೆನ್ನಾಗಿ ನೋಡ್ಕೊಳ್ತಾರೆ ಅಂತ ಅನಿಸಿ ಹೋಯ್ತ್ರಾ?
ಮನೆಗೆ ಹೋದೆ ಸರ್, ಕೆಲ್ಸಕ್ಕೆ ಹೋಗ್ತಾ ಇದ್ದೆ.
ಹಾಂ
ಆಮೇಲೆ ನನಗೆ ಹೆಂಗಸ್ರು ಮನೆಯಲ್ಲಿ ಇದ್ದರೆ ಇರೋಕ್ಕಾಗಲ್ಲ.
ಹಾಂ
ಇಲ್ಲ, ಇವಾಗ ನಮ್ಮ ತಮ್ಮ ತಮ್ಮನ ವೈಫ್ ಇದ್ದಾರಲ್ಲ, ನಾವು ಕೆಲ್ಸಕ್ಕೆ ಹೋಗ್ಬಿಟ್ಟು ಬರ್ತೀವಿ, ಶೂ ಬಿಚ್ತೀವಿ, ಕಾಲು ತೊಳಿಬೇಕು, ಸ್ಮೋಕಿಂಗ್ ಮಾಡ್ತೀವಿ, ಅದೆಲ್ಲ ಸೆಟ್ ಆಗಲ್ಲ ನಮಗೆ.
ಹಾಂ ಹ್ಞೂ ಹ್ಞೂ ಓ, ನಿಮ್ಗೆ ಅದು ಬೇರೆ ಇತ್ತಾ?
<laughs> ಅದಕ್ಕೆ
ಹಂಗಾರೆ ನೀವು ಬ ಎಲ್ಲ ಈ ಏರಿಯಾದಲ್ಲೂ ಇರಂಗಿಲ್ಲ ಮತ್ತೆ ಯಾರೂ.
ಹ್ಞೂ, ಇಲ್ಲ ಇಲ್ಲ, ನಮಗೆ ಹ್ಞೂ ಮಾಡ್ತಾಯಿದ್ದೆ.
ಹಾಂ, ಸ್ಮೋಕೆಲ್ಲ ಮಾಡ್ತಿದ್ರಾ? ಅಂದರೆ ಈಗ ನಮ್ಮ ಸಾಕ್ಸ್ ಎಲ್ಲ ಕೊಳೆ ಆಗಿರ್ತವೆ, ಬಿಡಿ ಸೇದ್ತೀವಿ, ಸಿಗರೇಟ್ ಸೇದ್ತೀವಿ, ಹೆಂಗಸ್ರಿಗೆ ತೊಂದರೆ ಆಗುತ್ತೆ ಅಂತ.
ಹಾಂ, ಹ್ಞೂ, ಸುಮ್ಮನೆ ತೊಂದರೆ, ಒಂದು ನೀರು ಉಯ್ಕೊಳ್ಳೋಕ್ಕೆ ಸ್ನಾನ ಆಗಲ್ಲ, ಫ್ರೀಡಮ್ ಇರಬೇಕು.
ಓ, ನಮ್ಗೆ ಆ ಸ್ವಚ್ಛತೆ ಗಿಚ್ಛತೆ ಎಲ್ಲ ಆಗಲ್ಲ, ಅದು ಫ್ರೀಡಮ್ಮು. ಶಬ್ಬಾಷ್. ಹಾಂ, ಅವಾಗ ನೀವೇ ಆಚೆ ಬಂದ್ಬಿಟ್ರಿ.
ಹ್ಞೂ, ನಾನೇ ಆಚೆ ಬಂದುಬಿಟ್ಟೆ.
ಅಲ್ಲ, ಹಿಂಗಂದ್ರೆ ಹೆಂಗೆ? ಈಗ ಬಿಟ್ಟಿದ್ರೆ ಎಲ್ಲ ಚಟಗಳು ಬಿಟ್ಟಿದ್ದೀರಾ?
ಹ್ಞೂ, ಬಿಟ್ಟಿದ್ದೀನಿ ಸರ್, ಇಲ್ಲಿ ಆರಾಮಾಗಿದ್ದೀನಿ, ಏನು ತೊಂದರೆ ಇಲ್ಲ.
ಇಲ್ಲಿ ಸಿಗರೇಟು ಬೀಡಿ ಏನು ಸೇದಲ್ಲ?
ಇಲ್ಲ, ಆರಾಮಾಗಿದ್ದೀನಿ.
ಅಲ್ಲ, ಆರಾಮಾಗಿರೋದು ಹೌದು, ಬಿಟ್ಟಿದ್ದೀರಾ ಅಂದೆ.
ಹ್ಞೂ, ಬಿಟ್ಟಿದ್ದೀನಿ.
ಬಿಟ್ಟಿದ್ದೀರಾ?
ಹ್ಞೂ, ಆರಾಮಾಗಿ.
ನೋಡಿ, ಆ ಆ ಚಟಗಳಿದ್ರೆ ಅಲ್ಲಲ್ಲ ಎಲ್ಲೂ ಇರೋಕ್ಕಾಗಲ್ಲ ಅಲ್ವಾ? ಚಟದ ಮನುಷ್ಯನನ್ನು ಯಾರಾದರೂ ಗೌರವಿಸ್ತಾರಾ? ಇಲ್ಲಿವರೆಗೆ ಹೆಣ್ಗುಡುಕನಿಗೆ ಯಾರಿಗಾದ್ರು ಸನ್ಮಾನ ಮಾಡಿದ್ ನೋಡಿದ್ದೀರಾ? ಇಲ್ಲ ತಾನೇ? ಚಟ ಇರೋ ಮನುಷ್ಯನನ್ನು ಹತ್ರನೂ ಸೇರಿಸಲ್ಲ. ಮೊದ್ ಮೊದಲು ಯಾವುದೋ ಕಾರಣಕ್ಕೆ ಗೌರವ ಕೊಡ್ಬೋದು, ಚಟ ಇದ್ದರೆ ಮಕ್ಕಳೇ ಉಗಿತಾರೆ ಮಕ್ಕೆ ಅಲ್ವಾ? ಹೆಂಗಸರು ಕೇಳೋದೇ ತಪ್ಪ ತಪ್ಪಲ್ಲ ಅದು. ಈಗ ಬಿಟ್ಟಿದ್ದೀರಾ? ಎಲ್ಲ ಬಿಟ್ಟಿದ್ದೀರಾ ಈಗ?
ಹ್ಞೂ
ಸೂಪರ್. ಏನಾಗ್ಬಿಡುತ್ತೆ, ಇದೇ ಒಂದು ಸಮಸ್ಯೆ ಆಗಿರಬೇಕಾದ್ರೆ ಮತ್ತು ನಮ್ಗೆ ಆ ಎಕ್ಸ್ಟ್ರಾ ಎಲ್ಲ ಆ್ಯಡ್ ಆಗ್ಬಿಟ್ರೆ ಏನಾಗ್ಬಿಡುತ್ತೆ, ಎಲ್ರಿಗೂ ಭಾರ ಆಗ್ಬಿಡ್ತೀವಲ್ವಾ? ನೋಡಿ, ದೇವರು ಪುಣ್ಯ ಇಂಥವ್ರು ಸಿಕ್ಕೇರೆ ಕಥೇನಿಲ್ಲ ಅಂದರೆ.
ಹ್ಞೂ ಸರ್.
ಆಯಿತು, ಒಳ್ಳೇದಾಗಲಿ. ಬಟ್ ನೋಡಿ, ನೀವು ನೀವು ಕೆಲಸಕ್ಕೆಲ್ಲ ಮಾ ಕೆಲಸ ಮಾಡ್ತಿದ್ರ ಮೊದಲು?
ಹ್ಞೂ, ಸ್ಪ್ರೇ ಪೇಂಟಿಂಗ್, ಸ್ಪ್ರೇ ಪೇಂಟ್ರು ನಾನು.
ಏನು ಮಾಡ್ತಿದ್ರಿ? ಪೇಂಟ್ರು. ಓ ಓ, ಸ್ಪ್ರೇ ಮಾಡ್ತಿದ್ರಿ.
ಕಾರು, ಟೂ ವೀಲರು ಎಲ್ಲ. ಹ್ಞೂ.
ನೋಡಿ, ನೀವೇನು ಸುಮ್ಮನೆ ಕೂತಿಲ್ಲ ಪಾಪ. ಆಗ ಎಷ್ಟೋ ಸಾರಿ ಇದೇನೋ ಕಾರಣ ಹೇಳ್ಕೊಂಡು ಸುಮ್ಮನೆ ಕೂತ್ಕೊಂಡ್ಬಿಡ್ತಾರೆ. ನೀವೆಷ್ಟೆಲ್ಲ ಇದ್ದರೂ ಕೂಡ ದುಡಿತಾ ಇದ್ರಿ.
ಅಂದರೆ ಇನ್ನೊಂದೇನು ಅಂದರೆ ಅದನ್ನೇ ಹೇಳೋದು ಸರ್, ನೋಡೋರಿಗೆ ಆಚೆಯಿಂದ ಏನು ಗಟ್ಟಿ ಮುಟ್ಟಾಗ ಅವ್ರೆ ಚೆನ್ನಾಗಿ ಬಂದಾಗ ಹೆಂಗಿದ್ರು ಗೊತ್ತಾ ಸರ್?
ಹೌದೌದು,
ಸೀರಿಯಸ್ ಆಗಿ ಮುಖ ನೋಡೋಕ್ಕಾಯ್ತಿರ್ಲಿಲ್ಲ.
ಎಷ್ಟು ದೂರ ಘಟ್ಟ, ಕೂದಲು ಇಷ್ಟು
ಒಬ್ಬ ಘಟ.
ಹಾಂ, ಹಂಗಿದ್ರು ಹೇಳಿದ್ದು ರಸ್ತೆಯಿಂದ ಕರ್ಕೊಂಬಂದಾಗ.
ಘಟ್ಟ ಇಟ್ಟು ಬಿಟ್ಟಿದ್ದೆ.
ಇಲ್ಲಿ ಎಷ್ಟೋ ಜನರು ಆಪ್ರೇಷನ್ ಆಗಿದೆ, ಎಷ್ಟೋ ಜನರು ಬಂದಾಗ ಬ್ಲಡ್ ಓಪನ್ ಆಗಿ ಸಣ್ಣಗಿದ್ರು.
ಹ್ಞೂ ಓ
ಇವಾಗ ಅಟ್ಲೀಸ್ಟ್ ಹಿಂಗೆ ನೋಡೋದು ಏನಂದರೆ ಟೈಮ್ ಟೈಮ್ಗೆ ಊಟ ಮಾಡ್ಕೊಂಡು ನಿದ್ದೆ ಮಾಡ್ಕೊಂಡು ಆರೋಗ್ಯವಾಗಿ ಅವ್ರ ಮನೆ ಥರ ಇದು ಮಾಡ್ಕೊಂಡು ಆರೈಕೆ ಮಾಡೋದಕ್ಕೆ ಅವ್ರು ಇವಾಗ ನೋಡೋಕೆ ಹಿಂಗೆ ಅವ್ರೆ, ಕರ್ಕೊಂಬಂದಾಗ ಬೇರೆ ರೀತಿಲೇ ಇರ್ತದೆ.
ಹ್ಞೂ ಸತ್ಯ ಸತ್ಯ. ನೀವೆಲ್ಲ ಅದನ್ನ ದಷ್ಟಪುಷ್ಟರಾಗಿ ಬೆಳೆಸಿರ್ತೀರಿ. ಸತ್ಯ ಸತ್ಯ. ಈಗ ನೋಡಿ ಹೆಂಗಿದ್ದೀರ ನೀವು, ಆ ಜಿಮ್ ಟ್ರೈನರ್ ಇದ್ದಂಗೆ ಇದ್ದೀರ ಹಂಗೆ.
ಆಗಲಿ ಆಗಲಿ. ನೋಡಿ, ಇವರು ನಿಮ್ಮ ಪುಣ್ಯವಶಾತ್ ಇವರು ಸಿಕ್ಕಿದ್ದಾರೆ. ಹಾಂ, ಹೆಂಗೋ ಜೀವನ ನಡೀತಾ ಇದೆ. ಹಾಂ, ಭಗವಂತ ನೋಡಿ, ಇದು ನಿಮ್ಮ ಸಮಸ್ಯೆ ಅಲ್ಲ ಇದು, ಆಯಿತಾ? ಇದು ಇದು ಅಥವಾ ಇದು ನಿಮ್ಮ ಸಮಸ್ಯೆ ಅಲ್ವಾ? ದೇವರೇ ಕೊಟ್ಟರೆ ದೇವ್ರನ್ನ ಕೇಳ್ಬೋದು, ಇದು ನಾನು ಮಾಡ್ಕೊಂಡು ದೇವ್ರ ತಕ ಹೋದರೆ ನೀನೇ ಮಾಡ್ಕೊಂಡಿರೋದು ಹೋಗಯ್ಯ ಅಂತಂದು ದೇವರು ಅಲ್ವಾ? ಒಳ್ಳೇದಾಗಲಿ, ಶುಭವಾಗಲಿ. ಹ್ಞೂ, ಇವ್ರು ಯಾರು ಚಿಕ್ಕ ಹುಡುಗರು ಇದ್ದಂಗೆ ಅವ್ರೆ?
ಸರ್ ಚಿಕ್ಕ ಹುಡುಗ ಏನಿಲ್ಲ, ತುಂಬ ದೊಡ್ಡ ಹುಡುಗನೇ.
ಹೌದಾ?
ಹಾಂ, ಚೋಟು ಅಂತ ಬಂದಿದ್ದು ಒಂದು ಐದು ವರ್ಷ. ಇವರು ಅಳಬ್ರೆ ಸಾಹೇಬ್ರು, ಇವರು ಅಳಬ್ರೇನೆ ಚೋಟು.
ಹ್ಞೂ ಹ್ಞೂ ಹಳಬ್ರೆ ಅಂದರೆ ಏನು ಕತೆ ಇವ್ರದ್ದು?
ಎಲೆಕ್ಟ್ರಾನ್ ಸಿಟಿಲಿ ಇವರು ಎಲೆಕ್ಟ್ರಾನ್ ಸಿಟಿಲಿ ಸ್ಮಶಾನದಲ್ಲಿ ಮಲ್ಕೊತಾ ಇದ್ರು.
ಹ್ಞೂ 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 ಇವರು
ಲಾಕ್ಡೌನ್ ಟೈಮಲ್ಲಿ ಕರ್ಕೊಂಬಂದಿದ್ದು.
ಹ್ಞೂ
ಅಲ್ಲಿ ಅಕ್ಕಪಕ್ಕ ಇರೋದೆಲ್ಲ ಫೋನ್ ಮಾಡೋದು, ಹೋಗಿ ನೋಡಿದ್ವಿ. ಹುಡುಗ ಸಣ್ಣಗಿದ್ರು. ಇದು ಇವಾಗ ಅಟ್ಲೀಸ್ಟ್ ನೋಡ್ಬೋದು, ಫುಲ್ಲು ಸಣ್ಣಗೆ, ಊಟ ಮಾಡ್ತಾ ಇರಲಿಲ್ಲ. ಆಮೇಲೆ ಕರ್ಕೊಂಡು ಬಂದಾದಮೇಲೆ ಮಾಮೂಲಿ ಆಮೇಲೆ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿದ್ವಿ. ಈ ಅಮಾವಾಸ್ಯೆ ಈ ಥರ ನೈಟೆಲ್ಲ ಬಂದರೆ ಕಿರ್ಚಾಡೋದು, ಕೂಗಾಡೋದು, ಈಗಲೂ ಅಷ್ಟೇ ಒಬ್ಬೊಬ್ಬನೇ ಮಾತಾಡ್ಕೊಳ್ಳೋದು ಈ ರೀತಿ. ಆಮೇಲೆ ಮಿಕ್ಕಿ ಟೈಮ್ ನಾರ್ಮಲಾಗಿರ್ತದೆ, ಏನು ಅಷ್ಟು ಮಾತಾಡಲ್ಲ. ಮಿಕ್ಕಿ ಟೈಮ್ ಏನಾದರೂ ಜೋಶಲ್ಲಿದ್ದರೆ ನೀವು ಯಾವ ಸಾಂಗ್ ಆಡ್ತೀರ, ಆ ಸಿನಿಮಾದಲ್ಲಿ ಯಾವ ಥರ ಡ್ಯಾನ್ಸ್ ಆಡ್ತದೆ ಅದೇ ಥರ ಡ್ಯಾನ್ಸ್ ಆಡ್ತದೆ.
ಹೌದಾ?
ಅದು ಹೆಂಗೆ ಕಲ್ತರೋ ಏನೋ ನನಗೂ ಗೊತ್ತಿಲ್ಲ.
ಹಾಂ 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 ಚೆನ್ನಾಗಿದ್ದರೆ.
ಹೆಸರು ಕೇಳಿದ್ರೆ ಅಬ್ದುಲ್ ಅಂತದೆ. ಚೆನ್ನಾಗಿದ್ದಾರೆ, ಒಳ್ಳೆ ಹುಡುಗ, ಆ ಥರ ಏನಿದಿಲ್ಲ.
ಹಾಂ, ಅಪ್ಪ ಅಮ್ಮ
ಅಪ್ಪ ಅಮ್ಮ ಇಲ್ಲ,
ಸ್ಮಶಾನದಲ್ಲಿ ಯಾಕಿದ್ರಿ ನೀವು?
ಅರ್ಥ ಆಗಲ್ಲ ನನಗೆ.
ಅರ್ಥ ಆಗ ಓ, ಹಿಂದಿನ ಅವ್ರದ್ದು.
ಹಾಂ, ಹಿಂದಿ.
ಓ ಹೋ ಹೋ ಹೋ,
ಚೋಟು ಮಾತಾಡು.
It's okay. ನಾಮ್
Chotu.
Chotu.
Abdul Kalam.
Abdul.
Kannada ಹಾಡೆಲ್ಲ ಹೇಳ್ತಾರಾ?
ಕನ್ನಡ ಕನ್ನಡ ಆಡ್ತೀಯಾ? ಕನ್ನಡ ಆಡ್ತದ? ಕನ್ನಡ ಆಡ್ತದೆ.
ಹಿಂದಿ ಗಾನ ಗಾನ
ಅವನ ಮೈಂಡ್ ಚೆನ್ನಾಗಿರ್ಬೇಕು.
ಚೆನ್ನಾಗಿರಬೇಕು. ಓ, ಬಟ್ ಈ ಸ್ವಲ್ಪ ಅಮಾವಾಸ್ಯೆ ಈ ಥರದ್ದು ಬಂದಾಗ ಈಗಲೂ ಒಂದು ಸ್ವಲ್ಪ ಇದೆ.
ಹ್ಞೂ ಹಾಂ, ಇದೆ ಇದೆ.
ಹ್ಞೂ ಹ್ಞೂ ಹ್ಞೂ
ಈಗೇನು ಹಂಗೆ ಮಾಡ್ತಾನ ಯಜಮಾನ್ರೆ?
ಹ್ಞೂ
ಈಗಲೂ ಹಂಗೆ ಮಾಡ್ತಾನ, ಒಬ್ಬೊಬ್ಬನೇ ಮಾತಾಡ್ತಾನ?
ತಿಂಗ್ಳಿಗೆ ಒಂದ್ಸಲ, ತಿಂಗ್ಳಿಗೆ ಒಂದ್ಸಲ, ತಿಂಗ್ಳಿಗೆ ಒಂದ್ಸಲ
ಹಾಂ ಹಾಂ, ತಿಂಗ್ಳಿಗೆ ಒಂದ್ಸಲ ಫಿಕ್ಸು.
ಈ
ಅಮಾವಾಸ್ಯೆ ಬಂದು.
ಹ್ಞೂ ಹ್ಞೂ
ಎಂಥ ಡಬ್ಬಾ ಪಿಕ್ಚರ್ ಹಾಕ್ಲಿ ನೋಡ್ತಾನೆ.
ಇಲ್ಲ ಇಲ್ಲ, ತಿಂಗ್ಳಿಗೆ ಒಂದ್ಸಲ ಅಮಾವಾಸ್ಯೆ ಬಂದರೆ.
ಹಾಂ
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 ಈಗಲೂ ಐತೆ, ತಿಂಗಳು ತಿಂಗಳು ಐತೆ.
ಹಾಂ, ಯಾರಿಗೂ ತೊಂದರೆ ಕೊಡಲ್ಲ, ಅವನ ಪಾಡ್ಗೆ ಒಬ್ಬನೇ ಮಾತಾಡ್ಕೊಂತಾನೆ.
ಹಾಂ ಆಗಲಿ. ಅದು ನೋಡಿ ನೋಡಿ, ಅದು ಯಾ ಎಲ್ಲರದು ಅಷ್ಟೇ ನೋಡಿ, ಯಾರಿಗೂ ತೊಂದರೆ ಕೊಡಲ್ಲ.
ಹಾಂ ಹಾಂ,
ಏನು ಮಾಡೋಕ್ಕಲ್ಲ ಪರಿಸ್ಥಿತಿಗಳು.
ಹೌದು.
ಆಗಲಿ ಆಗಲಿ, ಒಳ್ಳೇದಾಗಲಿ. ಹಾಂ
ಇವರು ಅಷ್ಟೇ ಯಜಮಾನ್ರು. ಇವಾಗ ಒಂದು ನಾಲ್ಕು ಒಂದು ಮೂರು ನಾಲ್ಕು ತಿಂಗಳಾಯಿತು ಯಜಮಾನ್ರು ಪಾಪ ಯಾರೂ ಇಲ್ಲ, ಎಲೆಕ್ಟ್ರಿಷಿಯನ್ ಏನೋ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಹೆಂಗಿದ್ದೀರಾ ಯಜಮಾನ್ರೆ?
ಸ್ವಲ್ಪ ಆರಾಮಾಗಿದೆ, ತೊಂದರೆ ಇಲ್ಲ.
ಹಾಂ,
ಇಲ್ಲಿ ದೇವಸ್ಥಾನ ಹತ್ರ ತೊಂದರೆ ಇಲ್ಲ.
ಅಳಬಾರ್ದು ಅಳಬಾರ್ದು. ಎಷ್ಟು ವರ್ಷ ನಿಮಗೆ?
ಆರಾಮಾಗಿದೆ.
ನನಗೆ ಅರವತ್ತಾರು ವಯಸ್ಸು.
ಅರವತ್ತಾರು ವರ್ಷ. ಇಲ್ಲಿಗೆ ಬಂದು ಎಷ್ಟು ವರ್ಷ ಆಯಿತು?
ಇಲ್ಲಿ ಬಂದು ಒಂದು ಮೂರು ತಿಂಗಳಾಯ್ತು ಇವಾಗ ಬಂದಿದ್ದು.
ಮೂರು ತಿಂಗಳಾಯಿತು.
ಹ್ಞೂ, ಅಲ್ಲೇ ಎಲ್ಲ ಮಾಡ್ಕೊಂಡು ನಾವು ಅಲ್ಲಿ ಇದು ಸ್ಟೀಲ್ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಏನು ಕೆಲಸ ಮಾಡ್ತಿದ್ರಿ? ಕೆಲಸ ಮಾಡ್ತಿದ್ರಿ.
ಹಾಂ, ಸೀಟ್ ಕಟ್ ಕಟಿಂಗ್ ಮಾಡೋದು.
ಹ್ಞೂ ಹ್ಞೂ.
ಆಮೇಲೆ ಅಲ್ಲಿ ನಮ್ಮ ಇವ್ರ ಮನೇಲಿದ್ದೆ ನಾನು, ನಮ್ಮ ದೊಡ್ಡಮ್ಮ ಅವರು ಇದ್ದಾರಲ್ಲ, ಅವ್ರ ಮನೇಲಿದ್ದೆ. ನಮಗೆ ಇನ್ನೂ ಮದುವೆ ಆಗಿಲ್ಲ, ಮಾಡ್ಕೊಳ್ಳಿಲ್ಲ.
ಓ, ನಿಮಗೂ ಮದುವೆ ಆಗಿಲ್ಲ? ಏನು ಮದುವೆ ಆಗದಿರೋರು ತುಂಬ ಜನ ಅವರೇ
ಹಿಂಗೆ ನಮ್ಮ ತಂದೆಗೆ
ನಾನು ಹೇಳಿದ್ನಲ್ಲ ಸರ್, ಆಚೆ ಮದುವೆ ಆಗದಿರೋದು, ಮಕ್ಕಳಿಲ್ದೇ ಇರೋದು, ಮಕ್ಕಳಿದ್ದು ತೀರ್ಕೊಂಡಿರೋದು, ಇಂಥವ್ರನ್ನೇ ಕರ್ಕೊಂಬಂದಿರೋದು.
ಕರ್ಕೊಂಬರೋರು.
ಫ್ಯಾಮಿಲಿ ಇದ್ದು ಮಕ್ಕಳಿದ್ದಾರೆ ಅಂದರೆ ನಾನು ಕರ್ಕೊಂಬರೋಕ್ಕೆ ಹೋಗಲ್ಲ ಸರ್.
ನಿಮ್ಮ ನಿಮ್ಮ ನೀವೇನು ಮದುವೆ ಆಗಲಿಲ್ಲ?
ಇಲ್ಲ, ಆಗಲಿಲ್ಲ. ಯಾಕೆ ಇಲ್ಲ, ಯಾಕೆಂದರೆ ನಮ್ಮ ತಂದೆಗೆ ಎರಡನೇ ಮದುವೆ ಮಾಡ್ಕೊಂಡಿದ್ರು.
ಯಾಕೆ ಆಗಲಿಲ್ಲ?
ಅಲ್ಲಿ ಬಂದಾಗ ಏನೋ ಸ್ವಲ್ಪ ಪ್ರಾಬ್ಲಮ್ ಆಯಿತು, ನಾನು ಬಂದುಬಿಟ್ಟೆ ಬೆಂಗಳೂರಿಗೆ.
ಹ್ಞೂ
ಬೆಂಗ್ಳೂರಿಗೆ ಬಂದು ಬಾಡಿಗೆ ಮನೆ ಸ್ವಲ್ಪ ದಿವಸ ಇದ್ದೆ. ಆಮೇಲೆ ನಮ್ಮ ದೊಡ್ಡಮ್ಮವರ ಸಿಸ್ ಮಗಳ ಮನೇಲಿ ಇದ್ದೆ, ತಂಗಿ ಮನೇಲಿ. ಅಲ್ಲಿ ಇದ್ಕೊಂಡು ಹಂಗೆ ಇದು ಮಾಡ್ಕೊಂಡಿದ್ದು ಸ್ವಲ್ಪ ನನಗೆ ಬಿ ಪಿ ಪ್ರಾಬ್ಲಮ್ ಆಯಿತು.
ಹ್ಞೂ ಹ್ಞೂ
ಆಮೇಲೆ ಆದಮೇಲೆ ಸ್ವಲ್ಪ ನಮ್ಮ ಕೈಲಿ ಈಗ ಏನೋ ಮಾಡ್ಬೇಕಂದ್ರೆ ಏನೋ ಕೊಡಲೇಬೇಕಲ್ವ, ಹಾಗೇನು ಮಾಡೋಕ್ಕಾಗಲ್ವಲ್ಲ.
ಹ್ಞೂ.
ಆಮೇಲೆ ಈ ಕಡೆ ಬಂದುಬಿಟ್ಟೆ.
ಆಶ್ರಮಕ್ಕೆ ಯಾರು ಕರ್ಕೊಂಬಂದಿದ್ದು?
ಅವ್ರು ನಮ್ಮೂರು ಇವರು ನಮ್ಮ ಫ್ರೆಂಡ್ ಒಬ್ಬರು ಕೃಷ್ಣಪ್ಪ ಅಂತ, ಅವ್ರು ಕರ್ಕೊಬಂದರು.
ಹ್ಞೂ ಹ್ಞೂ
ಅವರು ಲಾಸ್ಟ್ ಟೈಮ್ ಒಬ್ಬರನ್ನ ಆಶ್ರಮಕ್ಕೆ ಸೇರಿಸಿದ್ರು.
ಹ್ಞೂ
ಇಲ್ಲಿ ಚ ಅವ್ರು ಹೆಂಗಿದ್ರು ಅಂದರೆ ಫುಲ್ಲು ಸಣ್ಣಗೆ ಒಳ್ಳೆ ವೀಕ್ ಆಗಿದ್ರು, ಒಂಟಿ ಮನೇಲಿದ್ರು ಲೇಡಿ, ಒಳಗಡೆ ಇದ್ದಾರೆ.
ಹ್ಞೂ
ಇವಾಗ ಫುಲ್ ಹಿಂಗಾಗ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ.
ಅವ್ರು ನೋಡಿ ಖುಷಿ ಪಟ್ಬಿಟ್ಟು ಸರ್ ಇವರೊಬ್ಬರನ್ನ ಆಶ್ರಯ ಕೊಡಿ ಅಂದ್ಬಿಟ್ಟು ಫೋನ್ ಮಾಡಿದ್ರು. ಇವ್ರ ಪರಿಸ್ಥಿತಿ ನೋಡಿ
ಇರಲಿ ಇರಲಿ ಇರಲಿ, ಇಲ್ಲಿಗೆ ಚಿಕ್ಕ ಪುಟ್ಟ ಕೆಲಸ ಎಲ್ಲ ಮಾಡ್ತಿರ್ತೀರಿ.
ಏನು ಕೆಲಸ ಇಲ್ಲ, ಆರಾಮಾಗಿ ಊಟ ಮಾಡ್ಕೊಂಡು ಆರಾಮಾಗಿ ಹೊರಟಿದ್ರೆ.
ಆ ಥರ ಏನಿಲ್ಲ, ಅದು ಏನು ಮಾಡೋಕ್ಕಾಗಲ್ಲ.
ಆಯಿತು ಆಯಿತು,
ಇಲ್ಲಿ ದೇವಸ್ಥಾನ ಥರ ಪರವಾಗಿಲ್ಲ.
ಸೂಪರ್. ಹಾಂ, ಚೆನ್ನಾಗಿರಿ, ಒಳ್ಳೆಯದಾಗಲಿ.